ಪ್ರೀತಿಯ ವೀಕ್ಷಕರೇ ನಮಸ್ತೆ, ಹೇಗಿದ್ದೀರಿ? ಇವತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಪುಟಾಣಿಯನ್ನು ನೀವು ನೋಡಿರ್ಬೋದು. 3.5 ವರ್ಷದಲ್ಲಿ ಹನುಮಾನ್ ಚಾಲೀಸ, ಫುಲ್ ಹನುಮಾನ್ ಚಾಲೀಸ ಹೇಳಿದ, ನರ್ಸರಿಯಲ್ಲಿದ್ದಾಗ ಇದ್ದ ಹುಡುಗ ಇವತ್ತು UKGಯಲ್ಲಿದ್ದಾನೆ. ಇವತ್ತೊಂದು ಹೊಸ ವಿಡಿಯೋ ಏನು ಅಂತ ಹೇಳಿದರೆ, ಈಗ ನೀವು ಬೇರೆ ಬೇರೆ ಊರಿಗೆ ಹೋಗ್ತೀರಿ, ಅಲ್ಲಿ ವಾಹನಗಳ ಸಂಖ್ಯೆ ಅಂದರೆ RTO numbers ಇರ್ತದೆ. ನನಗಂತೂ ದೇವರಾಣೆ ಹೇಳ್ತೇನೆ, ನನಗಂತ RTO ನಂಬರ್ಸ್ಗಳೆಲ್ಲ ಗೊತ್ತಿಲ್ಲ. ಸ್ವಲ್ಪ ವಾಹನದಲ್ಲಿ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ನನಗೆ. ಹೋದಾಗೆಲ್ಲ ಇರ್ತದೆ, ಆ ನಂಬರ್ಸ್ ಎಲ್ಲ ಹೋಗ್ತಾ ಇರ್ತದೆ, ಅದನ್ನೆಲ್ಲ ಅಷ್ಟು ನಾನು ಅಬ್ಸರ್ವ್ ಮಾಡಿರೋದಿಲ್ಲ. ಆದರೆ ಈ ಪುಟ್ಟ ಹುಡುಗ ಏನು ಮಾಡಿದಾನೆ ಅಂತ ಹೇಳಿದರೆ, ಇವರು ಹೊರಗಡೆ ಹೋಗಬೇಕಾದ್ರೆ ಅಮ್ಮನಿಗೆ ಕೇಳ್ತಾ ಇದ್ನಂತೆ, ಅಮ್ಮನಿಗೆ ಆ ಗಾಡಿ ನಂಬರ್ ಗೊತ್ತಾ, ಈ ಗಾಡಿ ನಂಬರ್ ಗೊತ್ತಾ ಅಂತ. ಅವರಿಗೆ ಒಂದ್ಸಲ ಮುಜುಗರ ಆಗ್ತಾ ಇತ್ತಂತೆ, ಅರೆ ನನ್ನ ಮಗನಿಗೆ ಗೊತ್ತು, ನಮಗೆ ಗೊತ್ತಿಲ್ಲಲ್ಲ ಅಂತ. ಸೊ ಅವ್ರು ಏನು ಮಾಡಿದ್ದಾರೆ, ಈ ಕರ್ನಾಟಕದ ಜಿಲ್ಲೆಗಳ 71 RTO ವಾಹನಗಳ ಸಂಖ್ಯೆಯನ್ನು ಈ ಮಗುವಿಗೆ ಅವರು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಈ ಮಗುಗೆ ಹೇಳ್ಕೊಟ್ಟಂತಹ ನಮ್ಮ ಅಭಿನಂದನದ ಅಮ್ಮ ಶ್ರೀಮತಿ ಭಾಗ್ಯಶ್ರೀ ಮ್ಯಾಮ್ ಇವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಪುಟಾಣಿ, ನಾವು ರೆಡಿಯಾ? ಹೇಳೋಣ. ಈಗ ಅವರವರ ಊರನ್ನು ನೀವು ವೀಕ್ಷಕರೇ ಒಂದು ನಿಮ್ಮ ಮಾಹಿತಿ ಇದು ಗಮನಕ್ಕೆ, ನಿಮ್ಮ ಊರು ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆ ಯಾವುದು ಬರ್ತದೆ ಅದನ್ನು ಕಮೆಂಟ್ ಮಾಡಿ. ಈಗ ಜಿಲ್ಲೆಗಳ ವಾಹನಗಳ RTO ನಂಬರ್ಸನ್ನು ಹೇಳಲಿಕ್ಕೆ ಅಭಿನಂದನ್ ರೆಡಿ ಇದ್ದಾರೆ. ಕೊಯ್ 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 ಮಾಡ್ತಾ ಇದ್ದಾರೆ. ರೆಡಿ ಇದ್ದೀರಾ? ಹೇಳೋದಾ? ಹಾಂ, okay. KA 01,
Bengaluru central, Bengaluru West, Bengaluru East, Bengaluru North,
KA 02, KA 03, KA 04, KA 05,
Bengaluru South,
KA 06,
ತುಮಕೂರು, ಕೋಲಾರ, KGF,
KA 07, KA 08, KA 09,
Mysuru West,
KA 10,
Chamarajanagar, ಮಂಡ್ಯ, ಮಡಿಕೇರಿ, ಹಾಸನ್,
KA 11, KA 12, KA 13, KA 14,
ಶಿವಮೊಗ್ಗ,
KA 15,
Sagar,
KA 15, Sagar correct. KA 16,
Chitradurga,
KA 17,
Davanagere, ಚಿಕ್ಕಮಗಳೂರು,
KA 18, KA 19,
Dakshina Kannada, ಉಡುಪಿ,
KA 20, KA 21,
ಪುತ್ತೂರು, Belgaum,
KA 22, KA 23, KA 24,
ಚಿಕ್ಕೋಡಿ, Belgaum,
KA 24, very good.
Bailhongal,
KA 25,
Dharwad, Gadag, Haveri, Vijayapura, Bagalkot, Karwar, Sirsi,
KA 26, KA 27, KA 28, KA 29, KA 30, KA 31, KA 32, KA 33, KA 34,
Gulbarga, Yadgir, Ballari, Hosapete, Raichur, Koppal,
KA 35, KA 36, KA 37, KA 38,
Bidar.
KA 39.
Bhalki.
KA 40.
Chikkaballapur.
KA 41.
Jnanabharathi.
KA 42.
Ramanagara.
KA 43.
Devanahalli.
KA 44.
Tiptur.
KA 45.
Hunsur.
KA 46.
Sakleshpur.
KA 47.
Honnavar.
KA 48.
Jamkhandi.
KA 49.
Gokak.
KA 50.
Yelahanka.
KA 51.
Electronic City.
KA 52.
Nelamangala.
KA 53.
KR Puram.
KA 54.
Nagamangala.
KA 55.
Mysuru East.
KA 56.
Basava Kalyana.
KA 57.
Shantinagar.
KA 58.
Banashankari.
KA 59.
Chandapura.
KA 60.
RT Nagar.
KA 61.
Marathahalli.
KA 62.
Surathkal.
KA 63.
Hubli.
KA 64.
Madhugiri.
KA 65.
Dandeli.
KA 66.
Tarikere.
KA 67.
Chintamani.
KA 68.
Ranebennur.
KA 69.
Ramdurg.
KA 70.
Bantwal.
KA 71.
Athani.
Oh my God, ಯಬ್ಬ, ಇಷ್ಟು ನಮಗೊಂದು 10 ನಂಬರ್ಸ್, ಫೋನ್ ನಂಬರ್ಸೇ ಇಟ್ಕೊಳ್ಳೋಣ. ಅದನ್ನೇ ಹೇಳ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಳಿಕ್ಕೇ ಕಷ್ಟ ಆಗೋ ಸಂದರ್ಭದಲ್ಲಿ 71 ವಾಹನದ ಸಂಖ್ಯೆಯನ್ನು ನೆನಪಲ್ಲಿ ಇಟ್ಟಿರುವಂಥದ್ದು ನಿಜಕ್ಕೂ ಒಂದು ಗ್ರೇಟ್ ವಿಷಯ. ಪುಟ್ಟ ಮಕ್ಕಳಲ್ಲಿ ಎಷ್ಟು ನಾವು ಯಾವ ಥರ ಒಂದು ಮಣ್ಣಿನ ಮುದ್ದೆ ಥರ ಇರ್ತಾರಂತೆ ಮಕ್ಕಳು, ಅವರಿಗೆ ಶೇಪ್ ಕೊಟ್ಟು ಒಂದು ಇಂತಹ ಪರಿಸ್ಥಿತಿಗೆ ತರೋದು ಒಂದು ಪೇರೆಂಟ್ಸ್ ಆಗಲಿ ಒಂದು ಶಿಕ್ಷಕರ ಏನು ವೃತ್ತಿಗೆ ಒಂದು ಕಳಶ ಇಟ್ಟಂತೆ. ಹಾಗಾಗಿ ಇಂತಹ ಪ್ರತಿಭೆಗಳು ಇನ್ನಷ್ಟು ಮುಂದೆ ಬರಲಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಕೇವಲ ಇದು ಮಾತ್ರ ಅಲ್ಲ, ಟ್ರೈ ಮಾಡಿ ಬೇರೆ ಬೇರೆ ವಿಷಯಗಳನ್ನ ಹೇಳ್ಕೊಡಿ. ನೀವು ಹೇಳ್ಕೊಟ್ಟಲ್ಲಿ ಖಂಡಿತ ಅದು ಶಿಕ್ಷಕರೇ ಆಗಿರ್ಬೋದು, ಮನೆಯಲ್ಲಿ ಪೋಷಕರೇ ಆಗಿರ್ಬೋದು, ನೀವು ಹೇಳ್ಕೊಟ್ಟಲ್ಲಿ ಖಂಡಿತ ಇಂತಹ ಮಕ್ಕಳು ಇನ್ನೂ ಮುಂದಕ್ಕೆ ಬೆಳೀತಾರೆ. ಹಾಗಾಗಿ Abhinandan, hats off to you Baba, God bless you. ಇನ್ನಷ್ಟು ಇಂತಹ ಒಳ್ಳೊಳ್ಳೆಯ ವಿಷಯಗಳನ್ನು ಕಲಿತು ಮುಂದೆ ಒಂದು ಒಳ್ಳೆಯ Very ಕಂದ, ವೆರಿ ಗುಡ್, ಮುಂದೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಅಂತ ನಾನು ನಿಮಗೆ ಶುಭ ಹಾರೈಸ್ತೇನೆ.
Thank you teacher.
God bless you. ವೀಕ್ಷಕರೇ, ನೋಡಿದ್ರಲ್ಲ, ನಿಮ್ಮ ನಿಮ್ಮ ಜಿಲ್ಲೆಯನ್ನು ಮಾತ್ರ ಕೆಳಗಡೆ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ನಾನಂತೂ ಒಂದು ತಿಳ್ಕೊಂಡೆ, KA 20 ನಮ್ಮ ಉಡುಪಿದ್ದು. <laughs> ಇಷ್ಟೊಂದು ನನಗೆ ಗೊತ್ತಿರಲಿಲ್ಲ. ಸ್ವಲ್ಪ ವಾಹನದ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ನನಗೆ. ಆದರೆ thank you so much Abhi, ಒಳ್ಳೆಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. Thank you so much. ಹಾಗೆ ನಿಮ್ಮ ಅಮ್ಮನಿಗೂ ಕೂಡ thank you ಹೇಳು, thank you mummy ಅಂತ.
Thank you mummy.
Very good, thank you Bhagyashree madam ಅವರೇ. ಇಂಥ ಒಂದು ಒಳ್ಳೆಯ ಒಂದು ಜಿಲ್ಲೆಯ ವಾಹನಗಳ ಸಂಖ್ಯೆಯನ್ನು ಮಗುಗೆ ಹೇಳ್ಕೊಟ್ಟಿದ್ದೀರಿ. Thank you so much.